ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕನ್ನಡ ಚಿತ್ರರಂಗ ಹಲವು ನಟ ನಟಿಯರನ್ನು ಕಳೆದುಕೊಂಡಿದೆ. ಕೆಲವರು ಚಿಕ್ಕ ವಯಸ್ಸಲ್ಲೇ ನಮ್ಮನ್ನು ಅಗಲಿದ್ದಾರೆ, ಇನ್ನೂ ಕೆಲವರು ವಯೋಭಾರದಿಂದ ಈ ಲೋಕಕ್ಕೆ ವಿದಾಯ ಹೇಳಿದ್ದಾರೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಧನರಾದ ಕನ್ನಡದ ಪ್ರಸಿದ್ಧ ನಟ ನಟಿಯರು ಯಾರು, ಅವರಿಗೆ ಎಷ್ಟು ವಯಸ್ಸಾಗಿತ್ತು, ಇದನ್ನೆಲ್ಲ ಈಗ ನೋಡೋಣ ಬನ್ನಿ. ರಾಕೇಶ್ ಪೂಜಾರಿ, ಮೂವತ್ತ್ನಾಲ್ಕು ವರ್ಷ. ಕಾಮಿಡಿ ಕಿಲಾಡಿಗಳು ಮತ್ತು ಕಾಂತಾರ ಚಾಪ್ಟರ್ ಒನ್ ಖ್ಯಾತಿಯ ಪ್ರಸಿದ್ಧ ಹಾಸ್ಯ ಕಲಾವಿದ ರಾಕೇಶ್ ಪೂಜಾರಿ ಈ ವರ್ಷ ನಮ್ಮನ್ನು ಅಗಲಿದರು. ಒಬ್ಬರ ಆರತಕ್ಷತೆಯ ಕಾರ್ಯಕ್ರಮದ ವೇಳೆ ಹೃದಯಾಘಾತವಾಗಿ ಕುಸಿದು ಬಿದ್ದಿದ್ದರು. ಆಸ್ಪತ್ರೆಗೆ ಸಾಗಿಸಿದರೂ ಚಿಕಿತ್ಸೆ ಫಲಿಸದೆ ಕೊನೆ ಉಸಿರೆಳೆದರು. ಅವರಿಗೆ ಆಗ ಮೂವತ್ತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ಬಿ ಸರೋಜಾದೇವಿ, ವಯಸ್ಸು ಎಂಬತ್ತೇಳು ವರ್ಷ. ಕನ್ನಡ ಸೇರಿದಂತೆ ಹಲವು ಭಾಷೆಗಳ ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದ ಅಭಿನಯ ಸರಸ್ವತಿ ಖ್ಯಾತಿಯ ಬಿ ಸರೋಜಾದೇವಿಯವರು ವಯೋಸಹಜ ಅನಾರೋಗ್ಯದಿಂದ ಈ ವರ್ಷ ನಿಧನರಾಗಿದ್ದಾರೆ. ಕನ್ನಡ ಚಿತ್ರರಂಗದ ಮೊದಲ ಲೇಡೀಸ್ ಸೂಪರ್ ಸ್ಟಾರ್ ಎಂದು ಇವರು ಪ್ರಸಿದ್ಧರಾಗಿದ್ದರು. ಹರೀಶ್ ರೈ, ವಯಸ್ಸು ಐವತ್ತೈದು ವರ್ಷ. ಕನ್ನಡದ ಹಲವು ಸಿನಿಮಾಗಳಲ್ಲಿ ಅಭಿನಯಿಸಿದ್ದ ಕೆಜಿಎಫ್ ಚ ಚಿತ್ರದ ಚಾಚಾ ಖ್ಯಾತಿಯ ಹರೀಶ್ ರೈ ಅವರು ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು. ಇವರು ಚಿಕಿತ್ಸೆ ಫಲಿಸದೆ ಕೊನೆ ಉಸಿರೆಳೆದರು. ಅವರಿಗೆ ಆಗ ಐವತ್ತೈದು ವರ್ಷ ವಯಸ್ಸಾಗಿತ್ತು. ಗಡ್ಡಪ್ಪ, ವಯಸ್ಸು ಎಂಬತ್ತೊಂಬತ್ತು ವರ್ಷ. ತಿಥಿ ಸಿನಿಮಾ ಖ್ಯಾತಿಯ ಗಡ್ಡಪ್ಪ ವಯೋಸಹಜ ಅನಾರೋಗ್ಯದಿಂದ ಈ ವರ್ಷ ನಿಧನರಾದರು. ಮಂಡ್ಯ ಜಿಲ್ಲೆಯ ಮೂಲದವರಾದ ಇವರ ನಿಜ ಹೆಸರು ಚನ್ನೇಗೌಡ. ಸರಿಗಮ ವಿಜಿ, ವಯಸ್ಸು ಎಪ್ಪತ್ತಾರು ವರ್ಷ. ಇನ್ನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನು ಹಾಗೂ ಅನೇಕ ಧಾರಾವಾಹಿಗಳನ್ನು ನಟಿಸಿದ್ದ ಇವರು ರಂಗಭೂಮಿ ಕಲಾವಿದ ಕೂಡ ಹೌದು. ಸರಿಗಮ ವಿಜಿ ಶ್ವಾಸಕೋಶದ ಸಮಸ್ಯೆಯಿಂದ ಬಳಲುತ್ತಿದ್ದರು. ಇವರು ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದರು. ಶೇಫಾಲಿ ಜಾರಿವಾಲಾ, ವಯಸ್ಸು ನಲವತ್ತೆರಡು ವರ್ಷ. ಹುಡುಗರು ಸಿನಿಮಾದ ಪಂಕಜ ಹಾಡಿನಲ್ಲಿ ಕಾಣಿಸಿಕೊಂಡ ನಟಿ ಹಾಗೂ ಮಾಡೆಲ್ ಶೇಫಾಲಿ ಜಾರಿವಾಲಾ ಈ ವರ್ಷ ನಿಧನರಾದರು. ಖಾಲಿ ಹೊಟ್ಟೆಗೆ ಆಂಟಿ ಏಜಿಂಗ್ ಮಾತ್ರೆ ಸೇವಿಸಿದ್ದರಿಂದ ಬಿಪಿ ಕಡಿಮೆಯಾಗಿದ್ದು ಚಿಕಿತ್ಸೆ ಫಲಿಸದೆ ಇವರು ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದರು. ರಾಜು ತಾಳಿಕೋಟೆ, ವಯಸ್ಸು ಅರವತ್ತೆರಡು ವರ್ಷ. ಕನ್ನಡದ ಪ್ರಸಿದ್ಧ ಹಾಸ್ಯ ನಟ ಹಾಗೂ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ರಾಜು ತಾಳಿಕೋಟೆ ಈ ವರ್ಷ ನಿಧನರಾದರು. ಉಡುಪಿಯಲ್ಲಿ ಶೂಟಿಂಗ್ ಮುಗಿಸಿ ರೂಮಿನಲ್ಲಿ ವಿಶ್ರಾಂತಿ ಪಡೆಯುವಾಗ ಹೃದಯಾಘಾತದಿಂದ ಕೊನೆ ಉಸಿರೆಳೆದರು.
ದಿನೇಶ್ ಮಂಗಳೂರು, ವಯಸ್ಸು ಐವತ್ತೈದು ವರ್ಷ. ನಟ ಹಾಗೂ ಕಲಾ ನಿರ್ದೇಶಕರಾದ ದಿನೇಶ್ ಮಂಗಳೂರು ಕೆಜಿಎಫ್ ಸಿನಿಮಾದ ಶೆಟ್ಟಿ ಪಾತ್ರದಿಂದ ಜನಪ್ರಿಯರಾಗಿದ್ದರು. ದೀರ್ಘಕಾಲದ ಅನಾರೋಗ್ಯದಿಂದ ಇವರು ಬಳಲುತ್ತಿದ್ದ ಕಾರಣ ಚಿಕಿತ್ಸೆ ಫಲಿಸದೆ ನಿಧನರಾದರು. ಶ್ರೀಧರ್ ನಾಯ್ಕ್, ವಯಸ್ಸು ನಲವತ್ತೇಳು ವರ್ಷ. ಪಾರು ಧಾರಾವಾಹಿ ಖ್ಯಾತಿಯ ಕಿರುತೆರೆ ನಟ ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದರು. ದೇಹದ ಸ್ಥಿತಿ ಗುರುತಿಸಲಾಗದ ಮಟ್ಟಕ್ಕೆ ಹದಗೆಟ್ಟಿತ್ತು. ಇವರು ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದರು. ಕಮಲಶ್ರೀ, ವಯಸ್ಸು ಎಪ್ಪತ್ತು ವರ್ಷ. ಗಟ್ಟಿಮೇಳ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿದ್ದ ಕಮಲಶ್ರೀ ಸ್ತನ ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು. ಇವರು ಚಿಕಿತ್ಸೆ ಫಲಿಸದೆ ನಿಧನರಾದರು. ಸಂತೋಷ್ ಬಾಲರಾಜ್, ವಯಸ್ಸು ಮೂವತ್ತೆಂಟು ವರ್ಷ. ಗಣಪ, ಕರಿಯಾಟು, ಕೆಂಪು ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದ ಸಂತೋಷ್ ಬಾಲರಾಜ್ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಚಿಕಿತ್ಸೆ ಫಲಿಸದೆ ಉಸಿರೆಳೆದರು. ಎಂಎಸ್ ಉಮೇಶ್, ವಯಸ್ಸು ಎಂಬತ್ತು ವರ್ಷ. ಮುನ್ನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದ ಹಾಸ್ಯ ನಟ ಹಾಗೂ ರಂಗಭೂಮಿ ಕಲಾವಿದ ಎಂಎಸ್ ಉಮೇಶ್ ಬಾತ್ರೂಮಿನಲ್ಲಿ ಜಾರಿ ಬಿದ್ದು ಆಸ್ಪತ್ರೆಗೆ ದಾಖಲಾಗಿದ್ದರು. ಅಲ್ಲಿ ಕ್ಯಾನ್ಸರ್ ಲಾಸ್ಟ್ ಸ್ಟೇಜ್ ಇರುವುದು ತಿಳಿದು ಚಿಕಿತ್ಸೆ ಫಲಿಸದೆ ನಿಧನರಾದರು. ಇಷ್ಟೂ ಜನ ಕಲಾವಿದರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಹೋದರು. ಅವರ ಕಲೆ, ಅವರ ನೆನಪು, ಅವರ ಕೊಡುಗೆ ಎಂದಿಗೂ ನಮ್ಮನ್ನು ಹೃದಯದಲ್ಲಿರುತ್ತದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.